ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ವ್ಯವಹಾರ ಪತ್ರ ಕುರಿತು ಚರ್ಚೆ ಮಾಡೋಣ. ಎಚ್ಚೆಸ್ಕೆ ಅವರು ಬರೆದಿರ್ತಕ್ಕಂಥ ವ್ಯವಹಾರ ಪತ್ರವನ್ನು ಚರ್ಚೆ ಮಾಡೋಣ. ವ್ಯವಹಾರ ಪತ್ರ ಅಂದ್ರೇನು, ವ್ಯವಹಾರ ಪತ್ರದ ವಿವಿಧಾಂಗಗಳು ಮತ್ತು ಜಾಹೀರಾತು ಪತ್ರ, ಅಭ್ಯರ್ಥನಾ ಪತ್ರ, ನೇಮಕ ಪತ್ರವನ್ನು ಕುರಿತು ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ವ್ಯವಹಾರ ಪತ್ರ ಅಂದ್ರೇನು ಅಂತಂದರೆ, ದೈನಂದಿನ ವ್ಯವಹಾರ ಅರ್ಥಾತ್ ನಿತ್ಯ ಜೀವನದಲ್ಲಿ ನಡೆಯುವ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಇತರೆಯವರಿಗೆ ಬರೆದಂತಹ ಪತ್ರವನ್ನು ನಾವು ಪತ್ರ ವ್ಯವಹಾರ ಅಂತೇಳಿ ಕರಿತೀವಿ. ಇನ್ನೂ ಸರಳವಾಗಿ ಹೇಳೋದಾದರೆ, ವ್ಯವಹಾರ ಸಂಬಂಧಿತ ಕಾರ್ಯಗಳಿಗಾಗಿ ಬರೆಯಲಾದ ಔಪಚಾರಿಕ ಪತ್ರ ಅಂತೇಳಿ ನಾವು Vyavaharika Patraವನ್ನು ಕರಿತೀವಿ. ಪ್ರಸ್ತುತ ಇವತ್ತಿನ ಯುಗದಲ್ಲಿ ಪತ್ರ ವ್ಯವಹಾರಕ್ಕೆ ಸಿಕ್ಕಾಪಟ್ಟೆ ಪ್ರಾಶಸ್ತ್ಯ ಅಂತಕ್ಕಂಥದ್ದು, ಮಹತ್ವ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಯಾಕಂದರೆ ಪತ್ರ ವ್ಯವಹಾರಕ್ಕೆ, ಈ ವ್ಯವಹಾರಕ್ಕೆ ಅಡಿಗಲ್ ಯಾವುದು ಅಂತಂದರೆ ಪತ್ರ ಅಂತ ಹೇಳ್ತಾರೆ. ಯಾಕಂದರೆ ವ್ಯವಹಾರವನ್ನು ನಾವು ಕುದುರಿಸ್ಕೋಬೇಕು, ಅದನ್ನು ಉಳಿಸಲು ಅಥವಾ ನಾವು ವ್ಯವಹಾರವನ್ನು ನಾವು ನಮ್ಮ ಪರವಾಗಿ ಮಾಡ್ಕೊಳ್ಳೋದಕ್ಕೆ ನಮಗೆ ಪತ್ರನೇ ಪ್ರಮುಖವಾಗಿರ್ತಕ್ಕಂಥ ಸಾಧನ ಅಂತ ಹೇಳ್ತಾರೆ. ಜಗತ್ತಿನ ಯಾವುದೇ ಮೂಲೆಯಲ್ಲಿ, ಯಾವುದೋ ಒಂದು ಮೂಲೆಯಲ್ಲಿ ತಯಾರಾಗಿರ್ತಕ್ಕಂಥ ಯಾವುದೋ ಒಂದು ವಸ್ತು ಇನ್ನೊಂದು ಯಾವುದೋ ಮೂಲೆಗೆ ಹೋಗಿ ತಲುಪೋದಕ್ಕೆ ಯಾವುದು ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತಂದರೆ ಪತ್ರ ವ್ಯವಹಾರ. ಏಕೆಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಗೂಡ್ಸ್ ಹೋಗಬೇಕು ಅಂತಂದರೆ ಅಲ್ಲಿ ಮಧ್ಯೆ ಯಾವುದು ಕೆಲಸ ಮಾಡುತ್ತೆ ಅಂತಂದರೆ ಪತ್ರ ವ್ಯವಹಾರ ಕೆಲಸ ಮಾಡುತ್ತೆ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲ, ತಂತಿ, ದೂರವಾಣಿ ಎಷ್ಟೇ ಸೌಲಭ್ಯಗಳು ಇವತ್ತಿದ್ದರೂ ಕೂಡ, ನೀವು ಮೊಬೈಲ್ ಆಗಿರ್ಬೋದು, ಇಂಟರ್ನೆಟ್ ಆಗಿರ್ಬೋದು, ಏನೇ ಸೌಲಭ್ಯಗಳಿದ್ದರೂ ಕೂಡ ಇವತ್ತಿಗೂ ಕೂಡ ಪತ್ರ ವ್ಯವಹಾರ ತನ್ನ ಪ್ರಾಮುಖ್ಯತೆ ಅಂತಕ್ಕಂಥದ್ದು ಅದಕ್ಕೆ ಪತ್ರ ವ್ಯವಹಾರಕ್ಕೆ ಕಡಿಮೆಯಾಗಿಲ್ಲ. ಇಂದಿಗೂ ಕೂಡ ಪತ್ರ ವ್ಯವಹಾರ ತನ್ನ ಪ್ರಾಮುಖ್ಯತೆಯನ್ನು ಉಳಿಸ್ಕೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ವ್ಯಾಪಾರದ ಸ್ವರೂಪವನ್ನು ಸರಿಯಾಗಿ ಯಾರಿಗೆ ಗೊತ್ತಿದೆಯೋ ಅವ್ರಿಗೆ ಗೊತ್ತು, ನಾಲಿಗೆಗಿಂತ ಲೇಖನೇ ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥದ್ದು ಅಂತೇಳಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಲೇಖನಿ, ಇಲ್ಲಿ ಪತ್ರ ವ್ಯವಹಾರ ಅಂತಕ್ಕಂಥದ್ದು ಬಹಳ ಮುಖ್ಯ ನಮಗೆ. ಇಂದಿನ ಕಾಲದಲ್ಲಿ ಈ ವಾಣಿಜ್ಯ ಲೋಕದಲ್ಲಿ ಈ ಪತ್ರ ವ್ಯವಹಾರಕ್ಕೆ ಹಿಂದಿನ ಕಾಲಕ್ಕಿಂತಲೂ ಇವತ್ತಿನ ಕಾಲದಲ್ಲಿ ಇದು ಇನ್ನೂ ಹೆಚ್ಚು ಮಹತ್ವವನ್ನು ಪತ್ರ ವ್ಯವಹಾರ ಪಡ್ಕೊಂಡಿದೆ. ಹಲವಾರು ವ್ಯವಹಾರಗಳನ್ನು ಕಾಗದದ ಮೂಲಕನೇ ಇವತ್ತು ಹೆಚ್ಚಾಗಿ ನಾವೇನು ಮಾಡ್ತೀವಿ, ನಡೆಸ್ತೀವಿ. ಅಷ್ಟೇ ಅಲ್ಲ, ಈ ಪತ್ರಲೇಖನ ಹೆಚ್ಚು ಅಗ್ಗವಾಗಿರ್ತಕ್ಕಂಥದ್ದು. ನೀವು ಬಹಳ ಕಡಿಮೆ ಹಣದಲ್ಲಿ ನೀವು ವ್ಯವಹಾರವನ್ನು, ಪತ್ರ ವ್ಯವಹಾರವನ್ನು ಮಾಡಬಹುದು. ಮತ್ತು ಚೊಕ್ಕವಾಗಿ, ಆಕರ್ಷಕವಾಗಿ ಪತ್ರ ಬರೀತಕ್ಕಂಥದ್ದು ಕೂಡ ಒಂದು ಕಲೆ, ಅದನ್ನು ರೂಪಿಸ್ಕೋಬೇಕು ಅಂತೇಳಿ ಆರಂಭದಲ್ಲಿ ಪೀಠಿಕೆಯಲ್ಲಿ ಎಚ್ಚೆಸ್ಕೆ ಅವರು ಚರ್ಚೆ ಮಾಡ್ತಾರೆ. ಅದಾದಮೇಲೆ ಪತ್ರ ವ್ಯವಹಾರದಲ್ಲಿ ವಿವಿಧಾಂಗಗಳು, 8 ವಿವಿಧಾಂಗಗಳನ್ನು ಕುರಿತು ಹೇಳ್ತಾರೆ. ಒಂದು ತಲೆಬರಹ, 2 ತಾರೀಕು, 3 ಒಳವಿಳಾಸ, 4 ಗೌರವ ಸಂಬೋಧನೆ, ಮಾನ್ಯರೇ ಅಂತೇಳಿ ಬಳಸ್ತೀವಿ ಅದು. ಐದನೇದು ಪತ್ರದ ಒಡಲು, ಬಾಡಿ ಆಫ್ the letter ಅಂತೇಳಿ ನೋಡ್ತೀವಿ. ವಂದನಾಪೂರ್ವಕ ಮುಕ್ತಾಯ, ಸಹಿ ಮತ್ತು ಲಾಸ್ಟಿಗೆ ಆದ್ಯಾಕ್ಷರ, ಇನ್ಸಿಲ್ ಸಿಗ್ನೇಚರ್ ಆಗ್ತೀವಿ. ನೋಡಿ, ಇದರಲ್ಲಿ ಮೊದಲನೇದು ತಲೆಬರಹ ಅಂತಂದ್ರೆ ಏನು ಅಂತಂದರೆ, ಈ ತಲೆಬರಹ ವ್ಯವಹಾರ ಪತ್ರದ ಮುಖ್ಯವಾಗಿರ್ತಕ್ಕಂಥ ಅಂಗ ಇದು. ಸಾಮಾನ್ಯವಾಗಿ ಇದು ಪತ್ರದ ಮೇಲ್ಭಾಗದಲ್ಲಿ ಪ್ರಿಂಟ್ ಆಗಿರುತ್ತೆ, ಅಚ್ಚಾಗಿರುತ್ತೆ. ಪತ್ರದ ತಲೆಬರಹವನ್ನು ವಿಧ ವಿಧವಾಗಿ ಅಚ್ಚನ್ನು ಹಾಕಿಸ್ತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥದ್ದು. ಹಾಗಾಗಿ ಒಳ್ಳೆಯ ಕಾಗದದ ಮೇಲೆ ಸರಳವಾಗಿ ಅಚ್ಚಾದ ತಲೆಬರಹ ಅಂತಕ್ಕಂಥದ್ದು ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾವು ಆಕರ್ಷಕವಾದ ಒಳ್ಳೆಯ ಕಾಗದದ ಮೇಲೆ ನಾವು ಈ ತಲೆಬರಹವನ್ನು ಪ್ರಿಂಟ್ ಹಾಕ್ಸ್ಬೇಕು ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ತಲೆಬರಹವನ್ನು ನಾವು ಬರಿಬೇಕು ಅಥವಾ ನೀವು ತಲೆಬರಹವನ್ನು ಈ ರೀತಿ ಸಿದ್ಧಪಡಿಸಬೇಕು ಅಂತ ಹೇಳ್ತಾರೆ. ಎರಡನೇದು ತಾರೀಕು. ಈ ಸಂಸ್ಥೆಯ ಹೆಸರಿನ ಕೆಳಗೆ ಅಥವಾ ಅದರ ವಿಳಾಸವನ್ನು ಅಚ್ಚು ಮಾಡಿಸಿರ್ತೀರಲ್ಲ, ಅಲ್ಲಿ ನೀವು ತಾರೀಕು ಕೂಡ ಅಲ್ಲೇ ಕೆಳಗಡೆಗೆ ಬರುತ್ತೆ. ಆದರೆ ವಿಳಾಸವನ್ನು ಪತ್ರದ ಬಲಗಡೆ ಮೇಲ್ಭಾಗದಲ್ಲಿ ಅಚ್ಚಾಕ್ಸ್ತಕ್ಕಂಥದ್ದು ನಮ್ಮಲ್ಲಿ ಹಿಂದಿನಿಂದ ಬಂದಿರತಕ್ಕಂಥದ್ದು. ಅದರ ಕೆಳಗಡೆಯೇ ಪತ್ರ ಬರೆದ ತಾರೀಕಿರುತ್ತೆ. ಹಾಗಾಗಿ ಅಲ್ಲಿ ನಾವು ತಾರೀಕನ್ನು ಹಾಕಬೇಕು. ಪತ್ರ ಬರೆದ ಸ್ಥಳ ಹಾಗೂ ತಾರೀಕು ಬಹಳ ಮುಖ್ಯ ಆಗುತ್ತೆ. ತಾರೀಕನ್ನು ಬೇರೆ ಬೇರೆ ರೀತಿಯಲ್ಲಿ ಬರೀತಕ್ಕಂಥದ್ದನ್ನು ನಾವು ಇಲ್ಲಿ ಗಮನಿಸ್ಬೋದು. ನೀವು ಚುಕ್ಕೆ ಇಟ್ಟು ಬಳಸ್ತಕ್ಕಂಥದ್ದು ಅಥವಾ ನೀವು ಡೇಟು, ತಿಂಗಳ ಹೆಸರು ಬರೆದು ಆಮೇಲೆ ವರ್ಷದ ಹೆಸರನ್ನು ಹಾಕ್ತಕ್ಕಂಥದ್ದು, ಬೇರೆ ಬೇರೆ ರೀತಿಯಲ್ಲಿ ಹಲವು ವಿಧಗಳಲ್ಲಿ ಬರಿತೀವಿ. ನೀವು ನಾನು ಉದಾಹರಣೆ ಕೊಟ್ಟಿರ್ತೀನಿ, ಅದನ್ನು ನೀವು ಗಮನಿಸ್ಬೋದು. ಒಳವಿಳಾಸ ಅಂತಂದರೆ ತಲೆಬರಹ ಮತ್ತು ಪತ್ರದ ತಾರೀಕು ಆದಮೇಲೆ ಕೆಲವು ಸಾಲುಗಳಷ್ಟು ಸ್ಥಳವನ್ನು ಬಿಟ್ಟು ಪತ್ರದ ಎಡಭಾಗದಲ್ಲಿ ನಾವು ಒಳವಿಳಾಸವನ್ನು ಬರೀಬೇಕು. ಉದಾಹರಣೆಗೆ ನಿಮಗೆ ಶ್ರೀ ರಾಜಾರಾಮ್ ಮತ್ತು ಕಂಪನಿ, ಸಯ್ಯಾಜಿರಾವ್ ರಸ್ತೆ, ಮೈಸೂರು, ಅದು ಅಡ್ರೆಸ್ ಕೊಟ್ಟಿದ್ದೀನಿ, ಅದನ್ನು ನೀವು ಗಮನಿಸ್ಬೋದು. ನಾಲ್ಕನೇದು ಗೌರವ ಸಂಬೋಧನೆ ಅಂತ ಇದೆ. ಈ ಒಳವಿಳಾಸದ ಕೆಳಗೆ 2 ಸಾಲುಗಳಷ್ಟು ಸ್ಥಳ ಬಿಟ್ಟು ಈ ಗೌರವ ಸಂಬೋಧನೆಯನ್ನು ಬರೀಬೇಕು. ಕಾಗದದ ಎಡ ಪಕ್ಕದಲ್ಲಿ ಬಿಡುವ ಅಂಚಿನ ನೀವು ಮಾರ್ಜಿನನ್ನು ಬಿಟ್ಟು ಪಕ್ಕದಿಂದಲೇ ಇದನ್ನು ಆರಂಭಿಸಬೇಕು. ನೀವು ಗೌರವ ಸಂಬೋಧನೆ ಅಂತಂದರೆ ನೀವು ಶಬ್ದ ಯಾವುದು ಅಂದರೆ ಮಾನ್ಯರೇ ಅನ್ನೋ ಶಬ್ದವನ್ನು ಬಳಸ್ತೀವಿ, ಅದನ್ನು ನಾವು ಗೌರವ ಸಂಬೋಧನೆ ಅಂತೇಳಿ ಕರಿತೀವಿ. ಇದಾದಮೇಲೆ ನೆಕ್ಸ್ಟು ನೋಡು, ಫಸ್ಟಿಗೆ ತಲೆಬರಹ ಬರುತ್ತೆ, ಅದಾದಮೇಲೆ ತಾರೀಕು ಕಾಣಿಸ್ಕೊಳ್ಳುತ್ತೆ, ಅದಾದಮೇಲೆ ಒಳವಿಳಾಸ, ಅದಾದಮೇಲೆ ಗೌರವ ಸಂಬೋಧನೆ, ಐದನೇದು ಪತ್ರದ ಒಡಲು. ನೀವು ಯಾವ ವಿಚಾರಕ್ಕಾಗಿ ಬರಿತಾ ಇದ್ದೀರಾ ಅನ್ನೋ ವಿಚಾರವನ್ನು ಅದರಲ್ಲಿ ಬರೀತೀರ. ಗೌರವ ಸಂಬೋಧನೆ ಆದಮೇಲೆ 2 ಸಾಲುಗಳಷ್ಟು ಅಂತರದಲ್ಲಿ ಎಡಬದಿಯ ಅಂಚಿನಿಂದ 5 ಅಕ್ಷರಗಳಷ್ಟು ಸ್ಥಳವನ್ನು ಬಿಟ್ಟು ಈ ಪತ್ರವನ್ನು ಆರಂಭಿಸಬೇಕು. ಒಂದು ಪತ್ರದಲ್ಲಿ ಒಂದೇ ವಿಷಯವಿರಬಹುದು ಅಥವಾ ಹಲವು ವಿಷಯಗಳಿರಬಹುದು. ಒಂದಕ್ಕಿಂತ ಹೆಚ್ಚು ವಿಷಯಗಳಿದ್ದಲ್ಲಿ ಒಂದೊಂದು ವಿಷಯಕ್ಕೂ ಒಂದೊಂದು ಪ್ಯಾರವನ್ನು ನೀವೇನು ಮಾಡಬೇಕು, ಸಪ್ರೇಟಾಗಿ ಎತ್ತಿಡಬೇಕಾಗತ್ತೆ. ಹಾಗಾಗಿ ಅದನ್ನು ಕೂಡ ನೀವು ಗಮನಿಸಬೇಕು. ಮುಂದುವರೆದು ವಂದನಾ ಪೂರ್ವಕ ಮುಕ್ತಾಯ ಅಂತಿದೆ. ಅಂದರೆ ಪತ್ರಕರ್ತ ಹೇಳಬೇಕಾಗಿರ್ತಕ್ಕಂಥ, ನೀವು ಯಾರು ಬರೀತಾ ಇದ್ದೀರೋ ವಿಷಯವನ್ನು ಹೇಳಿ ಆದ ನಂತರದಲ್ಲಿ ನೀವು ವಂದನೆಗಳೊಂದಿಗೆ your faithfully ಅಂತೇಳಿ ನೀವು ಬರಿಬೇಕಾಗತ್ತೆ. ಹಾಗಾಗಿ ಇಂಗ್ಲೀಷ್ನಲ್ಲಿ ನೀವು ಪತ್ರದ ಕೊನೆಯಲ್ಲಿ your faithfully ಅಂತ ಬರೀತೀರ. ಅದೇ ರೀತಿ ವಂದನೆಗಳೊಂದಿಗೆ ಅಂತೇಳಿ ನೀವಲ್ಲಿ ಬಳಸ್ಬೋದು. ಕನ್ನಡದಲ್ಲಿ ನಿಮ್ಮ ವಿಶ್ವಾಸದ ಅಂತೇಳಿ ಕೂಡ ನೀವು ಬಳಸ್ಬೋದು. ಇದಾದಮೇಲೆ ಸಹಿ ಇರುತ್ತೆ. ನೀವು ತಮ್ಮ ವಿಶ್ವಾಸಿ, ತಮ್ಮ ವಿಧೇಯ ಅಂತ ಬರೆದು ಅದರ ಮೇಲ್ಗಡೆಗೆ ನೀವೇನು ಮಾಡ್ತೀರಾ, ಸಹಿ ಬರೀತೀರಾ. ಕೆಳಗಡೆಗೆ ಬೇಕಾದ್ರೆ ಕೆಲವರು ತಮ್ಮ ಹೆಸರನ್ನು ಪ್ರಿಂಟ್ ಹಾಕ್ಸಿರ್ತಾರೆ, ಮೇಲ್ಗಡೆಗೆ ಸಿಗ್ನೇಚರನ್ನು ಹಾಕಿರ್ತಾರೆ. ಅಂದರೆ ಈ ಸಹಿ ಆದಮೇಲೆ ಕೆಲವು ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಸಹಿ ಹಾಕುವವರೇ ಆ ಪತ್ರವನ್ನು ಸ್ವತಃ ಏನಾಗಿರುತ್ತೆ ಅವರು ಬರೆದಿರಲ್ಲ, ಅಥವಾ ಟೈಪ್ ಮಾಡಿರ್ಬೋದು. ಒಂದು ಟೈಮಲ್ಲಿ ಏನು ಮಾಡಿರ್ತಾರೆ ಅಂತಂದರೆ, ಈ ಸಂಸ್ಥೆಯ ಕಾರ್ಯಾಲಯದಲ್ಲಿ ಸಿದ್ಧವಾದ ಪತ್ರವನ್ನು ಸಂಸ್ಥೆಯ ಪರವಾಗಿ ಸಹಿ ಮಾಡುವ ಅಧಿಕಾರ ಪಡೆದ ಮುಖ್ಯಾಧಿಕಾರಿಯೇ ಸ್ವಹಸ್ತಾಕ್ಷರಗಳಲ್ಲಿ ಸಹಿ ಮಾಡಬೇಕು. ಸಹಿ ಹಾಕಿದವರ ಹೆಸರನ್ನು ಸಹಿಯ ಕೆಳಗೆ ಆವರಣ ಚಿಹ್ನೆಗಳೊಳಗೆ ಬರೆಯಬಹುದು ಅಂತ ಹೇಳ್ತಾರೆ ಅವರು. ಅಂದರೆ ನೀವು ಏನು ಮಾಡ್ಬೇಕು, ಕೆಲವು ಟೈಮಲ್ಲಿ ನೀವು ಸಿಗ್ನೇಚರ್ ಸಹಿ ಹಾಕಬಹುದು, ಅಥವಾ ನೀವು ಕೆಳಗಡೆಗೆ ನೀವು ಪ್ರಿಂಟೆಡ್ ಇದ್ದರೆ ಪ್ರಿಂಟೆಡ್ ಕೆಲವರು ಏನು ಮಾಡ್ತಾರೆ, ಆ ಪ್ರಿಂಟೆಡನ್ನು ಹಾಕ್ತಕ್ಕಂಥದ್ದನ್ನು ನೀವು ಅಲ್ಲಿ ಅಚ್ಚಾಕ್ತಕ್ಕಂಥದ್ದನ್ನು ನೋಡ್ತೀವಿ. ಅಥವಾ ಕೆಲವರು ಅವರ ಪರವಾಗಿ ಕೂಡ ಬರೆದಿರೋರು ಕೂಡ ಅಲ್ಲಿ ಏನಾಗಿರ್ತಾರೆ, ಕೆಲವು ಟೈಮಲ್ಲಿ ಸಿಗ್ನೇಚರ್ ಹಾಕಿರ್ತಕ್ಕಂಥದ್ದನ್ನು ನಾವಲ್ಲಿ ನೋಡ್ಬೋದು. ಅದರ ಜೊತೆಗೆ ಈ ಇನ್ಸಿಲ್ ಹಾಕ್ತಾರೆ ಕೆಲವರು. ಅಂದರೆ ಸಹಿಯಿಂದ 2-3 ಸಾಲುಗಳಷ್ಟು ಕೆಳಗಡೆಗೆ ಏನು ಮಾಡ್ತಾರೆ, ಪತ್ರದ ಎಡಭಾಗದಲ್ಲಿ ಕೆಲವು ಅಕ್ಷರಗಳನ್ನು ಈ ಟೈಪ್ ಮಾಡಿರ್ತಾರೆ ಅಥವಾ ಏನಾದರೂ ಬರೆದಿರ್ತಾರೆ. ಇವು ಈ ಪತ್ರದ ಪ್ರತಿಯನ್ನು ತಯಾರಿಸಿದವರ ಹೆಸರಿನ ಆದ್ಯಾಕ್ಷರಗಳು ಅಂತೇಳಿ ನಾವೇನು ಮಾಡ್ತೀವಿ ಅಲ್ಲಿ ಗಮನಿಸ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಹಾಗಾಗಿ ನೀವು ಪತ್ರ ವ್ಯವಹಾರ ಅಂತಂದ್ರೆ ಏನು, ಪತ್ರ ವ್ಯವಹಾರದ ವಿವಿಧಾಂಗಗಳು ಈ 8 ಇದ್ದಾವೆ. ಈ 8ನ್ನು ಇಟ್ಕೊಂಡು ಒಂದು ಮಾದರಿ ಪತ್ರವನ್ನು ಬರೀಬೇಕಾಗತ್ತೆ. ಆ ಮಾದರಿ ಪತ್ರವನ್ನು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಇದೇ ರೀತಿಯಲ್ಲಿ ನೀವು ಮಾದರಿ ಪತ್ರವನ್ನು ಪರೀಕ್ಷೆಯಲ್ಲಿ ಬರೀಬೇಕಾಗತ್ತೆ. ಇದಾದಮೇಲೆ ಈ ಹುದ್ದೆಗಳಿಗೋಸ್ಕರ ನೀವು ಕೆಲಸಕ್ಕೋಸ್ಕರ ಈ ಜಾಹೀರಾತು ಪತ್ರ, ಈ ಪತ್ರಿಕೆಗಳಿಗೆ ಜಾಹೀರಾತು ಪತ್ರವನ್ನು ಸಂಸ್ಥೆಗಳು ಕೊಡ್ತಾವೆ. ಅಂದರೆ ತೆರವಾಗಿರ್ತಕ್ಕಂಥ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿ ಪ್ರಕಟಿಸ್ತಕ್ಕಂಥದ್ದು, ಜಾಹೀರಾತನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಈ ಜಾಹೀರಾತು ಪತ್ರದಲ್ಲಿ ಯಾವ್ಯಾವ ಅಂಶಗಳು ಬಹಳ ಮುಖ್ಯವಾಗಿರ್ತವೆ, ಅಲ್ಲಿ ಅಭ್ಯರ್ಥಿಗಿರಬೇಕಾಗಿರ್ತಕ್ಕಂಥ ವಿದ್ಯಾರ್ಹತೆ ಆಗಿರ್ಬೋದು, ಅನುಭವ ಆಗಿರ್ಬೋದು, ಅಥವಾ ಅವನ ಸಂಬಳ ಶ್ರೇಣಿ ಆಗಿರ್ಬೋದು, ಅಥವಾ ವಸತಿ ಸೌಕರ್ಯಗಳ ಬಗ್ಗೆ ಆಗಿರ್ಬೋದು, ಅಥವಾ ಉದ್ಯೋಗದ ನಿಯಮಗಳ ಬಗ್ಗೆ, ಇವೆಲ್ಲವೂ ಕೂಡ ನಾವು ಜಾಹೀರಾತು ಪತ್ರದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಹಾಗಾಗಿ ಜಾಹೀರಾತು ಪತ್ರ ಒಂದು ಸಂಸ್ಥೆ ಒಬ್ಬ ಸಮರ್ಥನಾಗಿರುವ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಏನು ಮಾಡುತ್ತೆ, ಪತ್ರಿಕೆಯಲ್ಲಿ ಪ್ರಕಟಣೆಯನ್ನು ಕೊಡುತ್ತೆ. ಅದನ್ನು ನಾವೇನಂತ ಕರಿತೀವಿ, ಜಾಹೀರಾತು ಪತ್ರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದು ಅಂತಂದರೆ ಅಭ್ಯರ್ಥನಾ ಪತ್ರ ಅಂತ ಕರಿತೀವಿ. ನಿಮ್ಮ ಯೋಗ್ಯತೆಯನ್ನು ನಿಮ್ಮ ಭಾವಿ ಯಜಮಾನನಿಗೆ ಮನವರಿಕೆ ಮಾಡಿಕೊಡುವ ಉದ್ದೇಶದಿಂದ ಬರೆಯುವ ಪತ್ರವೇ ಅರ್ಜಿ ಅಥವಾ ಅಭ್ಯರ್ಥನಾ ಪತ್ರ ಅಂತೇಳಿ ಕರೀತಾರೆ. ಈ ಅಭ್ಯರ್ಥನಾ ಪತ್ರ ಬರೀತಕ್ಕಂಥದ್ದು ಕೂಡ ಒಂದು ಕಲೆ. ಇದನ್ನು ನಾವು ಅಭ್ಯಾಸದಿಂದ, ಪ್ರಾಕ್ಟೀಸಿಂದ ನಾವು ಇದನ್ನು ಸಿದ್ಧಿಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಲೇಖಕರು ಹೇಳ್ತಾರೆ. ಅದಾದಮೇಲೆ ಒಂದು ಒಳ್ಳೆಯ ಅಭ್ಯರ್ಥನಾ ಪತ್ರದಲ್ಲಿ ಲೇಖಕನ ಸಾಮರ್ಥ್ಯ, ಅನುಭವ, ನಡತೆ ಇವೆಲ್ಲವೂ ಕೂಡ ಅಭಿವ್ಯಕ್ತ ಆಗ್ತವೆ ಅಂತ ಹೇಳ್ತಾರೆ. ಹಾಗಾಗಿ ಆ ಪತ್ರ ಓದೋದ್ರಿಂದಲೇ ನಿಮಗೆ ಕೆಲಸ ಕೊಡಬೇಕೇ ಬೇಡವೇ ಅನ್ನೋದನ್ನು ಮಾಲೀಕ ನಿರ್ಧಾರ ಮಾಡಿಬಿಡ್ತಾನೆ. ಹಾಗಾಗಿ ನೀವು ಅಚ್ಚುಕಟ್ಟುತನದಿಂದ ಬರೀಬೇಕು. ನೀವು ತಪ್ಪು ತಪ್ಪಾಗಿ ಬರೀತಕ್ಕಂಥದ್ದು ಲೆಟ್ರನ್ನು, ನಿಮ್ಮ ರೆಸ್ಯೂಮನ್ನು ತಪ್ಪು ತಪ್ಪಾಗಿ ಪ್ರಿಂಟ್ ಮಾಡಿಸ್ತಕ್ಕಂಥದ್ದು, ತಪ್ಪು ತಪ್ಪಾಗಿ ಹಿಂದೆ ಮುಂದೆ ಮಾಹಿತಿಯನ್ನು ಹಾಕ್ತಕ್ಕಂಥದ್ದು, ಚಿತ್ತುಕಾಟು ಮಾಡ್ತಕ್ಕಂಥದ್ದು, ಈ ರೀತಿಯಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ನೀವು ಒಂದು ಒಳ್ಳೆಯ ಅಭ್ಯರ್ಥಿ ಪತ್ರವನ್ನು, ರೆಸ್ಯೂಮನ್ನು ರೆಡಿ ಮಾಡಿ ನೀವು ಒಂದು ಸಂಸ್ಥೆಗೆ ಕಳಿಸಿದರೆ ಹೇಗಿರಬೇಕು ಅಂದರೆ, ನೋಡಿ ಹೇಳ್ತಾನೆ ಅವನು, ಅಭ್ಯರ್ಥನಾ ಪತ್ರ 4 ರೀತಿಯಲ್ಲಿ ಕೆಲಸ ಮಾಡಬೇಕದು ಅಂತ ಹೇಳ್ತಾನೆ. ನೀವು ಕಳಿಸೋದು 4 ರೀತಿ ನಿಮ್ಗೆ ಅದು ಕೆಲಸ ಮಾಡಿಕೊಡ್ಬೇಕು ಅಂತ ಹೇಳ್ತಾನೆ. ಮೊದಲನೇದು, ಅಭ್ಯರ್ಥಿಗೆ ಉದ್ಯೋಗ ನೀಡಬೇಕು ಅಂತಕ್ಕಂಥ ಇಚ್ಛೆ ಮಾಲೀಕನಿಗೆ ಬರ್ಬೇಕಂತೆ. ಆ ಪತ್ರ ನೋಡಿದ ಕೂಡಲೇ ಇವನಿಗೆ ಕೊಡ್ಬೇಕಪ್ಪ ಕೆಲಸ ಅಂತ ಅನಿಸ್ಬೇಕಂತೆ. ಎರಡನೇದು, ಯಾರು ಅಭ್ಯರ್ಥಿ ಲೆಟರ್ ಹಾಕಿದಾರೋ ಅವರ ಸಾಮರ್ಥ್ಯ ಹೇಳುವ ಹಾಗಿರ್ಬೇಕು ಆ ಪತ್ರ. ಅವನು ಏನೇನು ಕ್ವಾಲಿಫಿಕೇಷನ್ ಮಾಡ್ಕೊಂಡಿದ್ದಾನೆ, ಎಕ್ಸ್ಟ್ರಾ ಏನೇನು ಕ್ವಾಲಿಫಿಕೇಷನ್ ಮಾಡ್ಕೊಂಡಿದ್ದಾನೆ ಅನ್ನೋದು ನಿಮ್ಮ ರೆಸ್ಯೂಮ್ ಹೇಳಬೇಕು ಅವರಿಗೆ ಅಂತ ಹೇಳ್ತಾರೆ. ಮೂರನೇದು ಏನು ಅಂತಂದರೆ, ಉದ್ಯೋಗ ನೀಡೋದಕ್ಕೆ ಈ ಕೂಡಲೇ ಇವನಿಗೆ ಉದ್ಯೋಗ ಕೊಡಬೇಕಪ್ಪ ನಾನು ಅನ್ನೋ ಹಾಗಿರಬೇಕು. ಮತ್ತು ಆ ಪತ್ರ ಗಮನ ಸೆಳೀಬೇಕು. ನೋಡಿ, ಈ ರೀತಿಯಲ್ಲಿ ಇರಬೇಕು. ಯಾವ ರೀತಿಯಲ್ಲಿ ಇರಬೇಕು ಅಂತಂದರೆ, ಒಂದು ಓದ್ತಕ್ಕಂಥವ್ರು ಗಮನ ಸೆಳೀಬೇಕು, ಉದ್ಯೋಗ ನಿನಗೆ ಕೊಡಬೇಕು ಅಂತ ಅನ್ನಿಸ್ಬೇಕು, ಮತ್ತು ನಿನ್ನ ಯೋಗ್ಯತೆ ಏನು ಅಂತೇಳಿ ಅವ್ರಿಗೆ ಗೊತ್ತಾಗಬೇಕು. ಯೋಗ್ಯತೆ ಏನು ಅಂತ ಗೊತ್ತಾಗಿದ್ದ ಕೂಡಲೇ ಅವ್ರು ನಿನಗೆ ನೇಮಕ ಪತ್ರ ಕಳಿಸ್ಬೇಕು. ಆ ರೀತಿಯಲ್ಲಿ ನೀವು ಅಭ್ಯರ್ಥನಾ ಪತ್ರವನ್ನು ಬರೀಬೇಕು ಅಂತೇಳಿ ಏನು ಮಾಡ್ತಾರೆ ಲೇಖಕರಲ್ಲಿ ಚರ್ಚೆ ಮಾಡ್ತಾರೆ. ಇದ್ರ ಜೊತೆಯಲ್ಲಿ ಅಭ್ಯರ್ಥನಾ ಪತ್ರದಲ್ಲಿ ಏನಿರಬೇಕು ಏನಿರಬಾರ್ದು ಅಂತಕ್ಕಂಥ ವಿಚಾರಗಳ ಬಗ್ಗೆಯೂ ಕೂಡ ಲೇಖಕರು ಚರ್ಚೆ ಮಾಡ್ತಾರೆ. ಇದಾದಮೇಲೆ ನೆಕ್ಸ್ಟು ನೇಮಕಕ್ಕೆ ಕ್ರಮ ಅಂತ ಹೇಳ್ತಾರೆ. ಅಂದರೆ ಈ ಅಭ್ಯರ್ಥಿ ಪತ್ರವನ್ನು ಹಾಕಿದ ಮೇಲೆ ಏನು ಮಾಡ್ತಾರೆ, ಯೋಗ್ಯರಾಗಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಏನು ಮಾಡ್ತಾರೆ, ಸಂದರ್ಶನಕ್ಕೆ ಕರೀತಾರೆ. ಅವರ ಯೋಗ್ಯತೆ, ಅವರ ವಿಚಾರಗಳನ್ನು ತಿಳ್ಕೊಂಡು ಅವರ ಗ್ರಹಣ ಸಾಮರ್ಥ್ಯವನ್ನು, ಅವರ ಜ್ಞಾನದ ಬಗ್ಗೆ ಸಂದರ್ಶನವನ್ನು ಮಾಡಿ, ಆ ನಂತರದಲ್ಲಿ ಅವನನ್ನು ಅಳೆದು ತೂಗಿ ಇವನನ್ನು ತಗೋಬೇಕೇ ಬೇಡವೇ, ಇವನೊಬ್ಬ ಒಳ್ಳೆಯ ಉದ್ಯೋಗಿ ಆಗ್ತಾನೋ ನಮ್ಮ ಕಂಪ್ನಿಗೆ ಅಂತೇಳಿ ಅವ್ರೇನು ಮಾಡ್ತಾರೆ, ನಿನ್ನ ಅಭ್ಯರ್ಥನ ಪತ್ರವನ್ನು ನೋಡಿ, ನಿನ್ನ ಸಂದರ್ಶನವನ್ನು ಮಾಡಿ, ನಿನ್ನ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ, ನಿನ್ನ ವಿಚಾರಗಳನ್ನು ತಿಳ್ಕೊಂಡು ನೆಕ್ಸ್ಟ್ ನಿನಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಲೆಟರ್ ಕಳಿಸ್ತಾರೆ. ಅದನ್ನು ನಾವು ನೇಮಕ ಪತ್ರ ಅಂತ ಕರಿತೀವಿ. ಹಾಗಾಗಿ ಯಾರು ಅರ್ಹ ಇದ್ದಾನೋ ಅವನನ್ನು ಉದ್ಯೋಗಕ್ಕೆ ನೇಮಿಸಿ ಪತ್ರ ಬರೀತಕ್ಕಂಥದ್ದನ್ನೇ ನಾವು ನೇಮಕ ಪತ್ರ ಅಂತೇಳಿ ಏನು ಮಾಡ್ತೀವಿ, ಕರಿತಾ ಹೋಗ್ತೀವಿ. ಹಾಗಾಗಿ ಇದಿಷ್ಟು ಕೂಡ ಪತ್ರ ವ್ಯವಹಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಾನು ಈ ಭಾಗದಲ್ಲಿ ಪತ್ರ ವ್ಯವಹಾರ ಅಂತಂದ್ರೆ ಏನು ಅಂತ ಹೇಳಿದ್ದೀನಿ, ಪತ್ರ ವ್ಯವಹಾರದ ವಿವಿಧಾಂಗಗಳ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಮೂರನೇದು ಜಾಹೀರಾತು ಪತ್ರ, ಅಭ್ಯರ್ಥನ ಪತ್ರ ಮತ್ತು ನೇಮಕ ಪತ್ರ. ಯಾಕಾಗಿ ನಾವು ಅದನ್ನು ಬಳಸ್ತೀವಿ, ಆ ಪತ್ರಗಳನ್ನು ಬಳಸ್ತೀವಿ ಅನ್ನೋದ್ರ ಬಗ್ಗೆ ನಾನು ವಿವರವನ್ನು ಕೊಟ್ಟಿದ್ದೀನಿ. ಈ ಅಂಶಗಳನ್ನು ಇಟ್ಕೊಂಡು ನೀವು ಉತ್ತರವನ್ನು ಬರೀಬೇಕಾಗತ್ತೆ. ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನೀವು ಇನ್ನೂ ವಿಸ್ತಾರವಾಗಿ ಅದನ್ನು ನೀವು ಅಧ್ಯಯನ ಮಾಡಬೇಕಾಗತ್ತೆ. ನಿಮಗೆ ಪರೀಕ್ಷೆಯಲ್ಲಿ ವ್ಯವಹಾರ ಪತ್ರ ಅಂದ್ರೇನು, ವಿವಿಧಾಂಗಗಳನ್ನು ಹೆಸರಿಸಿ, ಅಭ್ಯರ್ಥನ ಪತ್ರ ಅಂದ್ರೇನು, ನೇಮಕ ಪತ್ರ ಅಂದ್ರೇನು, ಜಾಹೀರಾತು ಪತ್ರದಲ್ಲಿ ಮುಖ್ಯವಾಗಿರುವ ಅಂಶಗಳು ಯಾವುವು, ಈ ರೀತಿಯಲ್ಲಿ 2 ಮಾರ್ಕ್ಸಿಗೆ ಕೇಳೋ ಸಾಧ್ಯತೆ ಇರುತ್ತೆ. ದೀರ್ಘ ಪ್ರಶ್ನೆಗೆ ಏನು ಮಾಡಿಬಿಡ್ತಾನೆ, ಪತ್ರ ವ್ಯವಹಾರ ಎಂದರೇನು, ವಿವಿಧಾಂಗಗಳನ್ನು ಕುರಿತು ಬರೆಯಿರಿ ಅಂತ ಕೇಳ್ತಾನೆ. ಅಥವಾ ಅಭ್ಯರ್ಥನ ಪತ್ರ ಎಂದರೇನು, ಅಭ್ಯರ್ಥನ ಪತ್ರವನ್ನು ಕುರಿತು ಚರ್ಚಿಸಿ ಅಂತೇಳಿ ನಿಮಗೆ ದೀರ್ಘ ಪ್ರಶ್ನೆಗಳು ಕೇಳೋ ಸಾಧ್ಯತೆ ಇರುತ್ತೆ. ಇಲ್ಲ 5 ಮಾರ್ಕ್ಸಿಗೆ ಜಾಹೀರಾತು ಪತ್ರ ಅಥವಾ ಅಭ್ಯರ್ಥನ ಪತ್ರ ಅಥವಾ ನೇಮಕ ಪತ್ರ ಕೇಳಬಹುದು, ಅಥವಾ 5 ಮಾರ್ಕ್ಸಿಗೆ ವಿವಿಧಾಂಗಗಳನ್ನು ಕುರಿತು ಕೇಳಬಹುದು. ಹಾಗಾಗಿ ದೀರ್ಘ ಪ್ರಶ್ನೆಗೆ ಪತ್ರ ವ್ಯವಹಾರ ಕೇಳತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು 2 ಅಂಕಗಳಿಗೆ ಮತ್ತು ದೀರ್ಘ ಪ್ರಶ್ನೆಗೆ ಈ ಪಠ್ಯವನ್ನು ಕುರಿತು ನೀವು ಓದ್ಕೋಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.